Audio Jungle. Audio Jungle.
ಧಾರ್ಮಿಕ ಕ್ಷೇತ್ರ ಸಿದ್ದರಬೆಟ್ಟದ ಮುಖ್ಯ ರಸ್ತೆಯ ಅಭಿವೃದ್ಧಿಗೆ ಶಂಕುಸ್ಥಾಪನೆ. ಕೊರಟಗೆರೆ ತಾಲೂಕಿನ ಚನ್ನರಾಯನದುರ್ಗ ಹೋಬಳಿಯ ಸಿದ್ದರಬೆಟ್ಟ ಮತ್ತು ನೇಗಲಾಲ ಗ್ರಾಮದ ಜನರ ಮತ್ತು ವಿದ್ಯಾರ್ಥಿಗಳ ಹಾಗೂ ಶ್ರೀ ಕ್ಷೇತ್ರ ಸಿದ್ದರಬೆಟ್ಟಕ್ಕೆ ಬರುವಂಥ ಭಕ್ತರ ಹಾಗೂ ಪ್ರವಾಸಿಗರ ಬಹುದಿನಗಳ ಬೇಡಿಕೆ ಸುಮಾರು ಎರಡು ಕಿಲೋಮೀಟರ್ ಮುಖ್ಯ ರಸ್ತೆ ಅಭಿವೃದ್ಧಿಗೆ ಕೊರಟಗೆರೆ ಲೋಕೋಪಯೋಗಿ ಇಲಾಖೆಯು ರಸ್ತೆ ಅಭಿವೃದ್ಧಿಪಡಿಸಲು ಇದೀಗ ಮುಂದಾಗಿದೆ. ಗೃಹ ಸಚಿವ ಹಾಗೂ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸುಮಾರು ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿ ಅನುದಾನವನ್ನು ಈ ರಸ್ತೆಗೆ ಮೀಸಲಿಟ್ಟಿದ್ದಾರೆ. ಅವರ ಮಾರ್ಗದರ್ಶನದಂತೆ ಗೃಹ ಸಚಿವರ ವಿಶೇಷ ಕರ್ತವ್ಯ ಅಧಿಕಾರಿ ಡಾಕ್ಟರ್ ನಾಗಣ್ಣ ಸ್ಥಳೀಯ ಮುಖಂಡರೊಂದಿಗೆ ಶಂಕುಸ್ಥಾಪನೆ ನೆರವೇರಿಸಿದರು. ಸಿದ್ದರಬೆಟ್ಟ ಬಾಳೆಹೊನ್ನೂರು ಕಾಸಾ ಶಾಖಾ ಮಠದ ಪೀಠಾಧ್ಯಕ್ಷರಾದ ಶ್ರೀ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಶಂಕುಸ್ಥಾಪನೆ ಕಾರ್ಯ ನಡೆಯಿತು. ಇನ್ನು ಗೃಹ ಸಚಿವರ ವಿಶೇಷ ಕರ್ತವ್ಯ ಅಧಿಕಾರಿ ಡಾಕ್ಟರ್ ಕೆ ನಾಗಣ್ಣ ಅವರು ಮಾತನಾಡಿದರು. ಇನ್ನು ಶ್ರೀ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ಸಂದರ್ಭದಲ್ಲಿ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅರಕೆರೆ ಶಂಕರ್ ಅವರು ಕೂಡ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಒಂದು ಕಾರ್ಯಕ್ರಮದಲ್ಲಿ ಲೋಕೋಪಯೋಗಿ ಇಲಾಖೆಯ ಎಇಇ ಕೆ ಎಸ್ ಸ್ವಾಮಿ, ಸಹಾಯಕ ಇಂಜಿನಿಯರ್ ನಿಖಿಲ್, ಕಿರಿಯ ಇಂಜಿನಿಯರ್ ಹೇಮಂತ್, ಗುತ್ತಿಗೆದಾರ ಶಿವಾನಂದ್, ಮನೋಜ್, ಸ್ಥಳೀಯ ಮುಖಂಡರಾದ ಮಾಜಿ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾದ ಪುಟ್ಟ ನರಸಪ್ಪ, ಸೋಮಣ್ಣ ಅರವಿಂದ್, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಕವಿತಾ ರಮೇಶ್, ಪಿಡಿಒ ನಾಗವೇಣಿ, ನರಸಿಂಹಮೂರ್ತಿ, ಪ್ರಕಾಶ್, ಅಖಂಡರಾಧ್ಯ ಸುರೇಶ್, ಎನ್ಎಸ್ ಶ್ರೀರಂಗಪ್ಪ, ಮಂಜುನಾಥ್ ಇತರರು ಹಾಜರಿದ್ದರು. ವರದಿ ಲಕ್ಷ್ಮೀಕಾಂತ್ ಕೆಎಸ್, ಕೊರಟಗೆರೆ.
ನಾನಾವಿಧ ಪರಿಮಳಪತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಓಂ ವನಸ್ಪತಿರಸೋಪೇತೋ ಗಂಧಾಢ್ಯೋ ಧೂಪಮತ್ತಮಃ ಆಗ್ರೇಯ ಸರ್ವದೀಪಾನಾಂ ಧೂಪೋಯಂ ಪೃಥಿವೀ ದಿವ್ಯಧೂಪಮಾಗ್ರಾಪಯಾಮಿ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಾನಿ ಸಹಿತಂ ಮಹಾರಾಜಮಾಧಿಪತ್ಯಂ ಉತ್ತರ ನೀರಾಜನಂ ಕೃತ್ವಾ ಶ್ರೀ ಗುರುಸಿದ್ದೇಶ್ವರ ಸ್ವಾಮಿ ದೇವತಾಭ್ಯೋ ನಮೋ ನಮಃ. ಶ್ರೀ ಕಾವಲಮ್ಮದೇವಿ ದೇವತಾಭ್ಯೋ ನಮೋ ನಮಃ. ಇತಿ ಮಹಾಮಂಗಲಮಾದರ್ಶಯಾಮಿ. ಸಾಂಬ ಜಯ ನಮಃ ಪಾರ್ವತಿ ಪತೇಶ್ವರ ಮಹಾದೇವ. ಓಂ ವೇದಾಂ ಬ್ರಹ್ಮಣೋ ವೇದಾಮೃತೇನಾರತಾಮೃತಂ ತಸ್ಮೈ ಬ್ರಹ್ಮ ಬ್ರಹ್ಮಾಚಾಯ ಕೀರ್ತಿಂ ಪ್ರಜಾಂ ದದೋ ದೀರ್ಘಮಾಯುಷ್ಟಾರ್ಥ ಸಿದ್ಧಿರಸ್ತು. ಶತಮಾನಂ ಒಂದು ಹಾರ ತಗೊಳ್ಳಿ. ಅಲ್ಲ, ಒಂದು ಹಾರ ತಗೊಳ್ಳಿ. ಏಕದಾ ಬ್ರಹ್ಮಣೋಪಹರತಿ ಏಕದೈವ ಯಜಮಾನಾಯ ತೇಜೋ ದದಾತಿ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಭವಂ ಭವಾನಿ ಸಹಿತಂ ನಮಾಮಿ. ಭವಂ ದರ್ಶಯಾಮಿ. ಧೂಪದೀಪಾನಾನಂತರೆ ಆಚಮನೀಯಂ ಸಮರ್ಪಯಾಮಿ. ಸಾಂಬ ಜಯ ನಮಃ ಪಾರ್ವತೀಪತೇಶ್ವರ ಮಹಾದೇವ ಮಹೇಶ್ವರಃ. ಓಂ ರಾಜಾಧಿರಾಜಾಯ ಹೃದಯ ಸಾಯನೆ ನಮೋ ವಯಂ ಶವನಾಯ ಕೂರ್ಮಹೇ. ಕಾಮೇ ಕಾಮಂ ಕಾಮ ಕಾಮಾಯ ಕಾಮೇಶ್ವರೋ ವೈ ಶವನೋ ದದಾತ. ಕುಬೇರಾಯ ವೈ ಶವನಾಯ ಮಹಾದೇವಾಯ ನಮಃ. ವಾಗರ್ತಾದಿವ ಸಂಪ್ರೋಕ್ತೋ ವಾಗರ್ತಾವತಿಪತ್ತಯೇ ಜಗದಪ್ಪಿತರೋ ವಂದೇ ಪಾರ್ವತಿ ಪರಮೇಶ್ವರೋ. ಸಾಂಬ ಜಯ ನಮಃ ಪಾರ್ವತಿ ಪರಮೇಶ್ವರ ಮಹಾದೇವ. ಶಿವ ನಮಃ ಪಾರ್ವತಿ ಪರಮೇಶ್ವರ ಮಹಾದೇವ. ಶಂಭೋ ನಮಃ ಪಾರ್ವತಿ ಪರಮೇಶ್ವರ ಮಹಾದೇವ.
ಓಂ ಅಸತೋ ಮಾ ಸದ್ಗಮಯ.
ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಬುದ್ಧಿ ಹಂಗೆ ಈ ಕಡೆ ಬುದ್ಧಿ ಬುದ್ಧಿ.
ಅಲ್ಲಿ ಹಾಲು ತುಂಬ ಬಿಡ್ತಾರೆ.
ಓಂ ಆಪ್ಯಾಯಸ್ವ ಸಮೇತ ದೇವಿ ವಿಶ್ವತಃ ಸೋಮರಶ್ಮಿಂ ಭವ ವಾಜಸ್ಯ ಸಂಗತೆ ಗೋಕ್ಷೀರೇಣ.
ಇಲ್ಲೇ ರೋಡ್ ಇಲ್ಲಿಗೆ ಬರ್ತಲ್ಲ.
ಹಾಂ.
ತಾಂಬರ್ರಿ ಸ್ವಾಮಿ, ಬಾ ಬಾ. ಪಾಪ ನೀನೇ ಮುಖಂಡ, ನಿನ್ ಕೈಯಿಂದ ಹಾಕ್ಸ್ಕೊಂತ. ತಡ್ರಿ. ತಡ್, ತಡ್. ಅರುಣ್, ಇದು ತಾಂಬಡಿ ಕುದಿ ಕುದಿ ತಾಂಬಡಿ.
ಬಿಡು, ಕೈ ಬಿಡು, ಅವ್ರು ಹಿಡ್ಕೊಳ್ಳಿ.
ಪವಿತ್ರೇಣ ಪವಿತ್ರೇಣಾಮಸೌ ಸೂರ್ಯಸ್ಯ ರಶ್ಮಿಭಿಃ ಶ್ರೀಭೂತೇಶ್ವರಾಭ್ಯೋ ನಮಃ.
ಅಲ್ಲ, ಅವ್ರು ಕಾಣಲ್ಲಣ್ಣ.
ಸರ್ಕಲ್ ಸ್ವಲ್ಪ ತೆಗೀರಿ, ಮೂರು ಇನ್ನ ತೆಗೀರಿ.
ನೀನು ಹಿಂಗೆ ನಿಂತ್ಕೊಂಡ್ರೆ ನೀನು ಕಾಣಿಚ.
ಸ್ಥಾಪಯಾಮಿ.
ಹಾಂ.
ಸರ್ಕಲ್ ಮೂರು ಸಲ ತೆಗೀರಿ. ಹ್ಞೂ, ಬೇಡ ಸ್ವಲ್ಪ.
ಲೆಫ್ಟ್ ಐತಿ.
ಅಣ್ಣ, ಹಂಗೆ ಈ ಕಡೆ.
ಹ್ಞೂ, ಈ ಕಡೆ ಹಿಡ್ಕೊಂಡು ಹಿಂಗೆ ತೆಗ್ಸು. ಹಾಂ,
ಹಾಂ ಬುದ್ಧಿ.
ಹಿಡ್ಕೊಂಡೆಲ್ಲ ಕೈ ಕೈ ಇಟ್ಟು.
ಹ್ಞೂ ಹ್ಞೂ ಬೇಗ ಬೇಗ ಮಾಡಿಸ್ಬೇಕು ನೋಡು.
ಏನ್ ಶುರು ಕಾಂಟ್ರಾಕ್ಟ್ರು? ಈಗ ಎಷ್ಟು ಮುಗಿಸ್ತೀಯ? ವೆರಿ ಗುಡ್, ಫಾಸ್ಟ್ ಇದೆ ನಮ್ಮ ಬ್ರದರ್.
ಅದು ಇನ್ನೂ ಒಂದು ಸ್ವಲ್ಪ ಏನಕ್ಕೆ ಶಾರ್ಟೇಜ್ ಅಂತ ಇನ್ನೂ
ಅದೇ ಇನ್ನೊಂದು.
ಹಾಂ ಬುದ್ಧಿ.
ಇವತ್ತು ನಮ್ಮ ಸಿದ್ದರಬೆಟ್ಟ ಕ್ಷೇತ್ರದ ಆ ಒಂದು ರಸ್ತೆಯ ಕಾಮಗಾರಿ ಇವತ್ತು ಗುದ್ಲಿ ಪೂಜೆಯು ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಒಂದು ಸಹಕಾರದಿಂದ ಇವತ್ತು ಈ ರಸ್ತೆಯ ಅಭಿವೃದ್ಧಿ ಕಾರ್ಯದ ಭೂಮಿ ಪೂಜೆಯನ್ನು ಇವತ್ತು ನೆರವೇರಿಸಲಾಗಿದೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರ ಅನುಪಸ್ಥಿತಿಯಲ್ಲಿ ಇವತ್ತು ನಮ್ಮ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಅಧಿಕಾರಿಗಳಾಗಿರ್ತಕ್ಕಂಥ ನಾಗಣ್ಣವರ ಒಂದು ನೇತೃತ್ವದಲ್ಲಿ ಮತ್ತು ಅರಕೆರೆ ಶಂಕರ್ ಮತ್ತು ಉಳಿದಂಥ ಆಗಮಿಸಿರುವಂಥ ನಮ್ಮೆಲ್ಲ ಪಂಚಾಯಿತಿಯ ಎಲ್ಲ ಸದ್ಭಕ್ತರು, ಹಿರಿಯರಾಗಿರ್ತಕ್ಕಂಥ ಪುಟ್ಟರಸಪ್ಪರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಈಗ ಒಂದು ರಸ್ತೆಯ ಭೂಮಿ ಪೂಜೆ ನೆರವೇರಿದೆ.
ಸ್ವಾಮಿ ಶಂಕರಣ್ಣರೇ ಬರ್ರಿ.
ಭಾಳ ವರ್ಷಗಳಿಂದ, ಐದಾರು ವರ್ಷದಿಂದ ಈ ಒಂದು ರಸ್ತೆಯು ಅಭಿವೃದ್ಧಿ ಆಗಲಾರ್ದೆ ಭಾಳಷ್ಟು ತೊಂದರೆ ಆಗಿತ್ತು. ಎರಡೂ ಕಡೆ ತುಂಬಾಡಿಯಿಂದ ಮತ್ತು ಜೋನಹಳ್ಳಿಯಿಂದ ರಸ್ತೆ ಪರಿಪೂರ್ಣವಾಗಿ ಉಳಿದಂಥ ಮಧ್ಯದಲ್ಲಿರ್ತಕ್ಕಂಥ ಒಂದು ಪ ಒಂದು ಕಿಲೋಮೀಟ್ರು ಎಪ್ಪತ್ತು ಏನು ಸೆಂಟಿಮೀಟರ್ದೇನು ಉಳಿದಿತ್ತು, ಅದು ಇವತ್ತು ಪರಮೇಶ್ವರ್ ಅವರ ಸಹಕಾರದಿಂದ ಇವತ್ತು ಅದರ ಗುದ್ಲಿ ಪೂಜೆ ನೆರವೇರಿದೆ. ಮೊದಲನೇದಾಗಿ ಎಲ್ಲ ಸದ್ಭಕ್ತರ ಪರವಾಗಿ ಡಾಕ್ಟರ್ ಜಿ ಪರಮೇಶ್ವರರಿಗೆ ಅಭಿನಂದನೆ ಹೇಳ್ತೇವೆ. ಕಾಮಗಾರಿಯನ್ನು ಅತ್ಯಂತ ಸುವ್ಯವಸ್ಥೆಯಿಂದ ಚೆನ್ನಾಗಿ ಮಾಡಿಕೊಡಬೇಕು. ಯಾಕೆಂದರೆ ಪ್ರವಾಸೋದ್ಯಮ ಕ್ಷೇತ್ರವಾಗಿರುವುದರಿಂದ ಸಿದ್ದಬೆಟ್ಟ ಕ್ಷೇತ್ರಕ್ಕೆ ನಾಡಿನಾದ್ಯಂತ ಎಲ್ಲ ಜನ ಭಕ್ತರು ಬರೋದ್ರಿಂದ ರಸ್ತೆಯು ಅತ್ಯಂತ ಸುಲಲಿತವಾಗಿದ್ದರೆ ಭಕ್ತಾದಿಗಳು ಬರಲಿಕ್ಕೆ, ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿಕ್ಕೆ ಅನುಕೂಲವಾಗುತ್ತೆ ಅನ್ನುವಂಥ ಒಂದು ಕಾರಣಕ್ಕಾಗಿ ಪರಮೇಶ್ವರರು ಮನವಿ ಮಾಡಿದ ಮೇರೆಗೆ, ಎಲ್ಲ ಭಕ್ತರ ಸಹ ಒಂದು ಮನವಿ ಮೇರೆಗೆ ಪರಮೇಶ್ವರರು ಇವತ್ತು ಅದನ್ನು ಅನುದಾನವನ್ನು ಹಾಕಿಸಿಕೊಟ್ಟಿದ್ದಾರೆ. ಅದಕ್ಕೆ ಎಲ್ಲ ಭಕ್ತರ ಪರವಾಗಿ ಡಾಕ್ಟರ್ ಜಿ ಪರಮೇಶ್ವರರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ ಸಲ್ಲಿಸ್ತೇವೆ.
ಇಲ್ಲ ಇಲ್ಲ ಮಾಡಿಸ್ತೀನಿ, ಮಾಡಿಸ್ಕೊಡ್ತೀನಿ.
ಕೊರಟಗೆರೆ ಕ್ಷೇತ್ರದ ಜನಪ್ರಿಯ ಶಾಸಕರು, ಕರ್ನಾಟಕ ಸರ್ಕಾರದ ಗೃಹ ಸಚಿವರು ಹಾಗೂ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರು ಆದೇಶದ ಮೇರೆಗೆ ಏನು ಚನ್ನರಾಯನದುರ್ಗ ಹೋಬಳಿ ಬಗ್ಗೆ ಅತಿಯಾದ ಪ್ರೀತಿಯನ್ನ, ಮಮತೆಯನ್ನು ಹೊಂದಿರತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನೆನೆಗುದಿ ಬಿದ್ದಂತಹ ಒಂದು ಒಂದು ಕಿಲೋಮೀಟರ್ ಇದನ್ನು ಒಂದೂವರೆ ಕೋಟಿ ಅನುದಾನದಲ್ಲಿ ಇವತ್ತು ಕೆಲಸವನ್ನು ಪ್ರಾರಂಭ ಪರಮ ಪೂಜ್ಯ ಶ್ರೀ ಶ್ರೀ ವೀರಭದ್ರ ಮಹಾಸ್ವಾಮಿಗಳ ಅಮೃತ ಹಸ್ತದಿಂದ ಇವತ್ತು ಕಾರ್ಯಕ್ರಮ ಇದು ಕಾರ್ಯವನ್ನು ಪ್ರಾರಂಭ ಮಾಡಿದ್ದೇವೆ. ಈಗ ಎಲ್ಲ ಈಗ ಏನು ಚನ್ನರಾಯನದುರ್ಗ ಹೋಬಳಿ ಎಲ್ಲ ಸಮಸ್ತ ಗ್ರಾಮಸ್ಥರ ಪರವಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ಶ್ರೀ ಸಿದ್ದೇಶ್ವರ ಸ್ವಾಮಿಗೆ ನಮಿಸುತ್ತಾ, ಪೂಜ್ಯ ಶ್ರೀ ಶ್ರೀ ವೀರಭದ್ರ ಸ್ವಾಮೀಜಿಗಳ ಪಾದಾರವಿಂದಗಳಿಗೆ ನಮಿಸುತ್ತಾ, ಏನು ಈ ದಿವಸದ ಈ ಒಂದು ನೇಗ್ಲಾಲ ಮತ್ತು ಸಿದ್ದರಬೆಟ್ಟದ ಮಧ್ಯೆ ಒಂದು ಒಂದೂವರೆಯಿಂದ ಎರಡು ಕಿಲೋಮೀಟರ್ ಅಷ್ಟು ರಸ್ತೆ ಸುಮಾರು ದಿವಸದಿಂದ ಇದು ನೆಲಗುದಿಗೆ ಬಿದ್ದಿತ್ತು. ಸುಮಾರು ಎರಡು ಮೂರು ಬಾರಿ ಇದನ್ನು ಸೇರಿಸಿದ್ರು ಕೂಡ ಕಾರಣಾಂತರಗಳಿಂದ ಈ ಕೆಲಸ ಆಗಿರಲಿಲ್ಲ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಎರಡು ಮೂರು ಸತಿ ಬಂದಾಗಲೂ ಕೂಡ ಇದನ್ನು ಇದು ಮಾಡಿ ಸೇರಿಸ್ಬೇಕು ಅಂತ ಇದು ಮಾಡಿ ಒತ್ತಾಯ ಮಾಡಿದಾಗ ಹಲವು ಕಾರಣಗಳಿಂದ ಹಿಂತೆಗೆದಿರೋ ಇದನ್ನು ಮತ್ತೆ ಇದನ್ನು ಸೇರಿಸಿ ಈ ಒಂದು ಕಾರ್ಯಕ್ರಮದ ಜೊತೆಗೆ ಈ ರಸ್ತೆ ಬೇಗ ಆಗಲಿ ಅನ್ನೋ ಉದ್ದೇಶದಿಂದ ಇಲ್ಲಿ ಹಳ್ಳಿ ಜನಗಳು ಜಾಸ್ತಿ ಓಡಾಡ್ತಾರೆ ಮತ್ತು ಸಿದ್ದರಬೆಟ್ಟಕ್ಕೆ ಪ್ರವಾಸೋದ್ಯಮ ಇಲಾಖೆನವರು ಏನು ಬರ್ತಾರೆ, ಜಾಸ್ತಿ ಜನ ಬರೋ ಈ ರಸ್ತೆ ಚೆನ್ನಾಗಿರ್ಬೇಕು ಅಂತೇಳಿ ಈ ರಸ್ತೆಗೆ ಇವತ್ತು ಗುದ್ಲಿ ಪೂಜೆ ಮಾಡಿ ಪೂರ್ತಿ ರಸ್ತೆಯನ್ನು ಇಲ್ಲಿಂದ ಜೋನಿಗರಹಳ್ಳಿಯಿಂದ ಇನ್ನು ತುಂಬಾಡಿವರೆಗೂ ಸುಸಜ್ಜಿತವಾಗಿ ಮಾಡಿದ್ದಾರೆ. ಈ ರಸ್ತೆ ಕಾಂಟ್ರಾಕ್ಟ್ರು ಕೂಡ ತುಂಬ ಚೆನ್ನಾಗಿ ಮಾಡಿಕೊಟ್ಟು ಬೇಗ ಈ ಕೆಲಸ ಮುಗಿಸ್ಕೊಡ್ಬೇಕು ಅಂತ ಈ ಮೂಲಕ ಕೇಳ್ತೀನಿ.
ಅಣ್ಣ ಬನ್ರಿ.
ಸರ್, ಈಗ ರಸ್ತೆ ಎಲ್ಲಿಂದ ಎಲ್ಲಿವರೆಗೂ ಆಗಿದೆ ಸರ್?
ಟ್ವೆಂಟಿ ಟೂ ಪಾಯಿಂಟ್ ಫೈವ್ ಚೈನೇಜಿಂದ, ಅಂದರೆ ನೀವು ನಿಂತಿರೋ ಸ್ಥಳದಿಂದ ಒಂದು ಕಿಲೋಮೀಟ್ರ್ವರೆಗೆ ತೊಗೊಂಡಿದ್ದೀವಿ.
ಹಾಂ ಸರ್.
ಸುಮಾರು ಒಂದು ಕೋಟಿ ಐವತ್ತು ಲಕ್ಷದ ಅನುದಾನದಲ್ಲಿ.
ಇನ್ನು ಉಳಿಕೆ ಸರ್?
ಉಳಿಕೆದು ಎರಡು ಕೋಟಿ ಆಗಿದೆ. ಅದು ಕೂಡ ಇದರ ಜೊತೆಲೇ ಪ್ರಾರಂಭ ಆಗುತ್ತೆ.
ಉಳಿಕೆ ಎಷ್ಟು ಮಿಗುತ್ತೆ ಸರ್ ಇನ್ನು?
ಐನೂರು ಮೀಟ್ರು ಮತ್ತು ಎರಡು ಬ್ರಿಡ್ಜಸ್
ಸರ್, ಈಗ ಸಾರ್ವಜನಿಕರು ಮತ್ತು ಇಲ್ಲಿನ ಸ್ಥಳೀಯ ಮುಖಂಡರುಗಳದೆಲ್ಲ ಏನು ಒತ್ತಾಸೆ ಅಂತಂದರೆ ಬ್ರಿಡ್ಜ್ ಆಗಬೇಕು, ಏನದು ಸೇತುವೆಗಳದ್ದು ಮೂರು ಸೇತುವೆ ಆಗಬೇಕು ಅನ್ನೋದು ಒಂದು ಇದೆ.
ಆಗಿದೆ.
ಅದು ಈ ಒಂದು ಇದರಲ್ಲಿ ಆಗಿದೆ ಸರ್.
ಎರಡು ಎರಡು ತೊಗೊಂಡಿದ್ದೀವಿ. ಇದನ್ನು ಇವ್ರಿಗೆ ಹೇಳಿ ಮಾಡಿಸ್ತಾ ಇದ್ದೀವಿ.
ಹಾಂ ಸರ್, ಎಷ್ಟು ವೆಚ್ಚಕ್ಕಾಗಿದೆ ಸರ್ ಎಲ್ಲ?
ಅದು ಎರಡು ಕೋಟಿ.
ಇದು ಸರ್?
ಅದು ಇದು ಒಂದು ಕೋಟಿ, ಒಂದು ಒಂದೂವರೆ ಕೋಟಿ.
ಇದೊಂದು ಕೋಟಿ.